ಮದುಮಗಳು ನೀನಮ್ಮ.
ಭಾಳ ಎಕ್ಸೈಟೆಡ್ ಆಗಿದೆ ನಿಮ್ಮ ಮಮ್ಮಿ ಪಪ್ಪ ರಿಯಾಕ್ಷನ್ ನೋಡಾಕ. ನೋಡೋಣ mummy.
Welcome back to the channel ನನಗೆಲ್ಲ ಮುದ್ದು ವೀಕ್ಷಕರಿಗೆ. ಸೊ 3 ದಿನ ಆಗಿತ್ತು ವ್ಲಾಗ್ ಅಪ್ಲೋಡ್ ಮಾಡೇನೇ ಇಲ್ಲ. ಸೊ ಎಲ್ಲ ಎಡಿಟ್ ಮಾಡಿ ಇಟ್ಟೇನಿ. ಆಕಾಶ ಮೊಬೈಲ್ ಬ್ಯುಸಿ ಭಾಳ ಆಗಿತ್ತು. ಸೊ ಹಾಗಾಗಿ ವ್ಲಾಗ್ ತರೋಕ್ಕಾಗಲಿಲ್ಲ ರೀ. ಸೊ ಸಾರಿ. ಇವತ್ತಿನ ವ್ಲಾಗ್ ನಿಮಗೆ ಭಾಳ ಲೈಕ್ ಆಗ್ತೈತಿ ಅಂತ ಅನ್ಕೊಂಡೇನಿ.
ಅಪ್ಪ ಮಮ್ಮಿ ಆನಿವರ್ಸರಿ ಏನು ಕೊಡ್ಬೇಕಂತ ಯೋಚನೆ ಮಾಡತ್ತಿದ್ದೆ. ಕ್ರೆಡಿಟ್ ಕಾರ್ಡು ಸಿಗೋಲ್ತು ನಂದೀಗ. ಐಶ್ವರ್ಯ ರೊಕ್ಕ ಕೊಡ್ತಾ, ಪ್ರಾಬ್ಲಮ್ ಇಲ್ಲ.
ಕಡೆ ಅದಾವ ಬರ್ರಿ.
ಅದಾವ್ರಿ, ನಡೀರಿ.
ಮೊನ್ನೆ ಬೋನಸ್ ಬಂತು ನನಗೆ.
ಚಲೋ, let's go. ಯಾರೋ ಬಂದಾರಲ್ಲ ಇಲ್ಲಿ, ಎಲ್ಲೋ ನೋಡೇನ್ರಿ ನಿಮ್ಮನ್ನ. ಎಲ್ಲಿ ಯಾರು ಬಂದಾರ್ರಿ?
ಮೊನ್ನೆ ಮನೆಗೆ ಬಂದಾರ ಅವ್ರು ನೋಡಿರ್ಬೇಕು.
ಹಾ, ನೋಡ್ರಿ, ಬರೋಬ್ಬರಿ. ಲಿಲ್ಲಿ ಅವ್ರು ಯಾರು ಬಂದಾರ?
ಅಲ್ಲ, ಕೆಳಗೆ ಬಂದತೆ, ನಾಲ್ಕು ಮಟ್ಟ ಹಾಕಿ ಕುಂಡಿರ್ತತೆ. ಮತ್ ನಾ ಬಂದಿನ ಮತ್ತೆ ಏರ್ ಮತ್ತೆ ಮಟ್ಲ.
ಹಾ. ಹಂಗ ಮಾಡ್ತದ.
ಮನ್ಯಾಗ ಮಂದಿ ಕಷ್ಟ ಮಾಡ್ತತೆ. ಅವ್ರು ಬರೋ ಮಟ ನಿಲ್ತೈತೆ ಹಂಗೆ. ನಿಂತ ಅವ್ರನ್ನ ಕರ್ಕೊಂಡ ಒಳಗೆ ಬರ್ತೈತೆ.
ಇಲ್ಲಿ ಹೊರಗಿನ ಬೇರೆ ಬೇರೆ ಅವು.
ಬಾಯ್ ಲಿಲಿ. ಭಾಳ ದಿನ ಆದ್ಮ್ಯಾಗ ಕೇಕ್ ವಾಕಿಗೆ ಬಂದೇವ್ರಿ. ಇಲ್ಲ ಯೂಶ್ವಲಿ ನೀವು ನೋಡ್ತಿದ್ರಿ, ಮುಂಚೆ ಇಲ್ಲೇ ಹೋಗ್ತಿದ್ವಿ, ಎಲ್ಲದ ವೈಲ್ಡ್ ಶುಗರ್ ಹೋಗ್ತಿದ್ವಿ. ಬಟ್ ಭಾಳ ದಿನ ಆದ್ಮ್ಯಾಗ ಕೇಕ್ ವಾಕಿಗೆ ಬಂದೇವಿ. ಭಾಳ 4-5 ವರ್ಷ ಆದ್ಮೇಲೆ ಬಂದೇನೆ ಮೋಸ್ಟ್ಲಿ. ನಡ್ರಿ ಹೋಗೋಣ. ಸಬ್ಸ್ಕ್ರೈಬರ್ ಕೇಳತ್ತಿದ್ರು. ಸೊ ಇಲ್ಲಿ ಗೋ ಕಲರ್ಸ್ನಾಗು ಲೆಗಿನ್ಸ್ ಎಲ್ಲ ಚಲೋ ಸಿಗ್ತಾವೆ ನೋಡ್ರಿ. ಇಲ್ಲೇ ಕಸ್ಟಮೈಸ್ಡ್ ಒಂದು ಮಸ್ತ್ ಕೇಕ್ ತೊಗೊಳತ್ತೇವೆ, ಆ್ಯನಿವರ್ಸರಿಗೆ ಮಾಡ್ಸತ್ತೇವೆ. ಫೈನಲಿ ಕೇಕ್ ಆರ್ಡರ್ ಕೊಟ್ಟಿದ್ದಾತ. ನಾ ಅಂತೂ ಭಾಳ ಎಕ್ಸೈಟೆಡ್ ಆಗಿದೆ ನಿಮ್ಮ ಮಮ್ಮಿ ಪಪ್ಪ ರಿಯಾಕ್ಷನ್ ನೋಡಾಕ. ನೋಡೋಣ, ಮಮ್ಮಿ ರಿಯಾಕ್ಟ್ ಮಾಡ್ತಾರೆ, ಪಪ್ಪ ಅಂತೂ ಏನು ರಿಯಾಕ್ಟ್ ಮಾಡಂಗೆ. ತೊಗೋಬೇಕಂತ ಬಂದೇವೆ. ಇಲ್ಲೇ ಕೊಲ್ಲಾಪುರ ಸರ್ಕಲ್ ಕಡೆ ಐತಿ. ಯಾವುದು ಈಗ ಅಷ್ಟೇ ಸಿಂಪಲ್ ತೊಗೊಳಕ್ಕೆ ಬಂದೇವ್ರಿ. ಏನಾರ ಗ್ರ್ಯಾಂಡ್ ಗಿಫ್ಟ್ ಆಮೇಲೆ ಕೊಡೋಣ ಅಂತ, ಯಾಕಂದ್ರೆ ಈಗ ಎಲ್ಲ ಆಫೀಸ್ ಐತಿ. ಐಶ್ವರ್ಯ ಕಡೆ ಟೈಮ್ ಇಲ್ಲ ಅಂತ, ಅದಕ್ಕೆ ನಾ ಏನು ಮಾಡಕ್ಕೆ ಬರಂಗಿಲ್ಲ. ಇಷ್ಟ ಮಾಡ್ತಾಳೆ ಆಕೆ. ಎಲ್ಲ ಕಡೆ ಹಂಗೆ. ಹಾಂ, ನಿಂಗೆ ಯಾವ್ದು ಬೇಕಿದ್ದು ಫ್ರೆಶ್ ಇದ್ರೆ ತೊಗೊಂಬಿಡ್ಬೇಕಾದ್ರೆ.
ನಡೀತದೆ ನಿಂಗೆ ಯಾವ.
ಇಲ್ಲಿ ಐಶ್ವರ್ಯ ನೋಡೋಣ.
ಯಾಕೆ ಅವ್ರಿಗೆ ಮತ್ತೆ ಜಾಗ ಇರುತ್ತೆ.
ಚಲೋ ಕಾಣತ್ನ.
ನೋಡು.
ನೋಡಿ ನಾ ಬಿಳಿರೋದು, ನಾ ಬಿಳಿರಿ.
ಹಿಡಿ ಹಿಡಿ, ಇರುವಲ್ ತಗ ತಗೋ, ಚಂದ ಐತಿ ಇದು.
ಇರ್ಲಿ.
ಸಿಂಪಲ್ ಅಂತೂ ಅನ್ಸ್ವಲ್ತಿಲ್ಲ.
ಆ್ಯಕ್ಚುಲಿ ನಾ ಭಾಳ ಸಿಟ್ಟ ಮಾಡ್ಕೊಂಡಿದ್ದೆ ರೀ ಆಕಾಶ್ ಜೊತೆಗೆ. ಯಾಕಂದರೆ ಆಕಾಶಂದು ಇಂಟರ್ವ್ಯೂ ಅದು ಇದು ಅನ್ಕೊಂತ ನಾ ಮಧ್ಯಾಹ್ನನೇ ಹೇಳತ್ತಿದ್ದೆ, ರಾತ್ರಿ ಕರ್ಕೊಂಡು ಬಂದ್ರು ನನಗೆ. ಸೊ ಇದೆಲ್ಲ ಕೇಕ್ ಶಾಪಿಂಗ್ ಆತು, ಇನ್ನು ಮಾಲಿ ತೊಗೊಳತ್ತೇವಿ, ಬೊಕ್ಕೆನೂ ಆಯ್ತು. ಇನ್ನು ಪಟ ಪಟ ಲಘು ಹೋಗುನಂತ.
ಅಲ್ಲ, ಅದಕ್ಕ ತಂದಂಗ ಐತ ಸೀರೆ ಬ್ಲೌಸ್.
ಇದ್ರದ್ದಲ್ರಿ ಇದು.
ಅಲ್ಲ, ತಂದಂಗ ಐತ.
ಆಗೈತದಲ್ರಿ.
ಈಗ ಟೇಬಲ್ ಮೇಲೆ ಇಡ್ತಿರಲ್ಲ.
ನಾ ಈಗ ಬ್ಯಾರೆ ಬ್ಯಾರೆ ಸೀರೆ ತೋರಿಸಿದ್ನಿ ಅವ್ರಿಗೆ.
ಓಕೆ, ಸೈಡ್ ಗಿಡ.
ಏನ್ರಿ ಉಟ್ಕೋಬೇಕಂದೆ, ಒಮ್ಮೆ ನೆನಪಾತು, ಒಮ್ಮೆ ಸಿಲ್ಕ್ ಸಾಡಿನೇ ಐತ್ರಿ.
ಇದ್ರೊಳಗೆ ಒಂದು ಏನೋ ಒಂದು ಮಸ್ತ್ ಐತೆ, ಅದು ನೋಡಿ ನಿಂಗೆ ಮಸ್ತ್ ಲೈಕ್ ಆಕತ್ತೆ, ಪಕ್ಕಾ ಲೈಕ್ ಆಕತ್ತೆ. ತೆಗಿ.
ಎಲ್ಲ ಚಲೋ ಬರಾಕ್ತಾನೆ.
ತಡ್ರಿ, ಪಪ್ಪಾನು ಬರ್ಲಿ.
ತೆಗ್ಯಾಕ ತೆಗೆದು ರೆಡಿ ಮಾಡಕ್ಕೇನು ಪಪ್ಪ ಬರ್ರಿ. ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಇವರು.
ಹುಡುಗರು ಮಾಡಾಕತ್ತಾವ ಅಂತ ಹೇಳ್ಯಾವ. ಇಷ್ಟು ಆರಾಮ ಇರಲಿಲ್ಲ ನನಗೆ ನಿಜವಾಗ್ಲೂ.
ಓ, so cute.
ಹೆಂಗೈತೆ?
So cute, so cute.
ಮಸ್ತ್ ಆಗೈತಲ್ಲ. ಈಗ ನಾ ಏಳಕ್ಕಂದ್ರೆ ಖಾಲಿನ ಆಗ್ಲಿ ಬಿಡ.
ಶ್ಯಾ, ಆ ಪ್ರೈಸ್ಲೆಸ್ ರಿಯಾಕ್ಷನ್ ವರ್ಟಿಕಲ್ ವಿಡಿಯೋ ತೊಗೊಳಕ್ಕಾಗಲಿ.
ಏ, ಮಸ್ತ್ ಐತ್ಲ. ಯಾರವ್ರು?
ಅವ್ರೆ.
ನಿಮ್ಮ ತಮ್ಮ ಆಮೇಲೆ
ತಮ್ಮನೆ ಐತೆ. ಓ.
ಏ, ಮತ್ತೆ ಜಿಗದ್ ತಿಂದ್ಗಿಂದಿತ್ತು ಮತ್ತೆ.
ನೋ ನೋ ನೋ, ತಿನ್ಬಾರ್ದು.
ನೋಡೋದಷ್ಟೇ ಈಗ, ಆಮೇಲೆ ತಿನ್ನೋದು.
ಇಲ್ಲವಾ.
ಲಿಲ್ಲಿ ನಮ್ಕಿಂತ ಎಕ್ಸೈಟ್ ನೀನಾಗಿ ಅಲ್ಲಿ.
ಕೇಕ್ನಾಗ ಎಷ್ಟು ಚಂದ ಮಾಡ್ಯಾರ.
ಕೈಲೇ ಮಾಡ್ತಾರೆ ಹಿಂಗೆ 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 ಒಂದೊಂದು ಒಂದೊಂದು ಬಟ್. ಹೇ, ಸುಳ್ಳಲ್ಲ ಕರೆನ.
ಹೌದು.
ಇಲ್ಲೋಡ್ಮೆ.
ಎಸ್.
ಎಷ್ಟು ಚಂದ ಕೇಕ್.
ಇಲ್ಲೋಡಿಲ್ಲ.
ಅದು ಚೆಕ್ ಮಾಡೈತೆ ಇದು ಮೈಲುಗಲ್ಲು.
33 years of togetherness.
ತಪ್ಪು.
ಈಗ ಏನು ಮಾಡೋಣ ಅಂದ್ರೆ ಅಪ್ಪಾರ್ ಕೂದ್ಲ ಅವ್ರಿಗೆ ತಿನ್ಸೋಣಂತೆ, ಮತ್ತೆ ಬಂದ್ಬಿಡ್ತಾವ ಈಗ.
ಅಲ್ಲ, ಹೆಂಗ್ ಮಾಡ್ಯಾರ?
That is magic, bro.
Bro ಅಂತ ಏನು ಬ್ರೋ ಅನ್ನೋರು.
ಮತ್ತೆ ಈಗ ಸೇಮ್ ಸೈಜ್ ಅಂತಾರಲ್ಲ ಅವ್ರಿಬ್ರು.
ಇಲ್ಲಿ.
ಕಾರ್ ತಗೊಂಡ್ ಬಂದು ಮಾಡಿಸ್ತಿರ್ಲಿ, ಹಿಂಗೆ ಭಾರಿ ಚಂದ ಆಗಿತ್ತದ. ಬ್ಯೂಟಿಫುಲ್.
ಕ್ಷಿತಿಜ್ ಮಾಡ್ಸಿದ್ರಲ್ಲ, ಕ್ಷಿತಿಜಿಗೆ ಮೊಬೈಲ್ ಹಿಂಗೆ ಡಬ್ ಇದ್ದದ್ದು, ಅವಂದು ಕೇಕ್ ಐತ್ಲ.
ಇರ್ಲಿಲ್ರಿ, ಇವ್ರ ಎಡಿಟ್ ಮಾಡಿ ಅದನ್ನ ಅವ್ರಿಗೆ ಕೊಟ್ರು ಫೋಟೋ.
ವೆರಿ ನೈಸ್.
ಅಗ್ದಿ ಎಷ್ಟು ಕ್ಲಿಯರ್ ಬಂದೈತಲ್ಲ.
ಭಾರಿ ಐತ್ ಬಿಡುವ.
ಮಸ್ತ್ ತೆಗ್ದಿದ್ರು. ಅದನ್ನ ಫೋಟೋ ತಕೊಂಡು.
I am glad you enjoy, you like it.
ಆರಾಮಿಂದ್ರ ಬಿಡ್.
ಅದ ಅಂಟಿಸ್ತಾರ ಹಿಂಗ?
ಇಲ್ರಿ, ತಿನ್ನೋದದ.
ಶುಗರ್.
ಫೋಟೋ ಅಂಟಿಸ್ತಾರ.
ಭಾಳ ಸಾದಾ ಐತ್ರಿ ಸೀರೆ.
ಮಮ್ಮಿ, ಇದು ನಿಂಗೆ ಫ್ಲೇವರ್ ಲೈಕ್ ಆಕತ್ತೆ.
ಚಲೋ ಕಾಣದ.
ಯಾವ್ದಿರ್ಬೋದು ಹೇಳ, ಫ್ಲೇವರ್ ಗೆಸ್ ಮಾಡು. ಥಿಂಕು ಮಾಡಿರಂಗಿಲ್ಲ ನಾ ಅಂಥ ಫ್ಲೇವರ್ ಮಾಡ್ಸ್ಕೊಂಬಂದೇವು.
ಪೈನಾಪಲ್ ಒಂದು ಇಲ್ಲ.
ಗೆಸ್ಸೇಶ್ವರ್, ಲಘು ಈಶ್ವರ್.
ಸಾದಾಕ್ಕೆ ಐತಲ್ಲ, ಯಾವ್ದದು? ನಾನು ಆಲ್ವೇಸ್ ಲೈಕ್ ಮಾಡ್ತೇನೆ.
ಅಲ್ಲ, ಇದನ್ನ ಕಟ್ ಹೆಂಗ್ ಮಾಡೋದು?
ಹೇಳಿ ನಾನು ರಸ್ಮಲೈ.
Wow, so cute.
ಅಲ್ಲ, ಕಟ್.
ಮಗನು ನೀನಪ್ಪ ಇವತ್ತು,
ಹಾಡು ಐತ್ ನೋಡು.
ಮದುಮಗಳು ನೀನಮ್ಮ ನಾಳೆ ಅಂತ ಒಂದು ಹಾಡೈತೆ. ಅದನ್ನ ನಾವು ಮದುಮಗನು ನೀನಪ್ಪ ಇವತ್ತು ಅಂತೇಳಿ, ಅಜ್ಜ ಮದುಮಗ, ಅಮ್ಮ ಮದುಮಗಳು ಅನ್ನೋದು.
ಸರಿ ಇಲ್ಲಿ.
ಹೆಲ್ದಿ.
ಕುಂತದ್ ಬಿಡು ಇಬ್ರು ನನಗೆ.
ನೋಡು.
ಅಯ್ಯೋ.
ಕುಂಡ್ರು ಬೇಟ, ಕುಂಡ್ರಿ ನೀ. ಗೋ ಬೇಟ, ಗೋ, ಕುಂಡ್ರು. ಕಮ್ ಬೇಟ, ಕಮ್ ಲಿಲಿ.
ಅದು ಎರಡು ಚೇರ್ ನಡಕ್ ಕುಂತಿತ್ತು.
ಎಂತ ಚಂದ ಸಣ್ಣ ಹುಡುಗ್ರು ಕುಂಡಿರ್ತಾವ.
ಗುಡ್ ಬೇಟ, ನೀ ಹೋಗ್ ಬೇಟ, ಗೋ ಗೋ.
ಆಕ ಮಮ್ಮ ಹಿಂಗ್ ಸೀರೆ ಉಟ್ಕೊಂಡಳ.
ದಾನ ಗೋ ಅಂದ್ಕೂಡ್ಲೆ ಹೋತ್ ಪಾಪ ಅದು.
ಇಲ್ಲಿ ಕುಚ್ಚಿ ನೀನ.
ಅಲ್ಲಿ ನಡು ಕೂತಿತ್ತು.
ಹೋಗ್ ಬೇಟ, ಹೋಗ್, ಗೋ.
ನಡು ಹೋಗಿ ಕೂತಿತ್ತು.
ಗೋ.
ಏನ್ರಿ ಸರ್, ವೆಡ್ಡಿಂಗ್ ಆನಿವರ್ಸರಿ ಜೋರ್ ಮಾಡ್ಕೊಂತಿರಲ್ಲ?
ಹೌದ್ರಿ.
ಭಾರಿ ಆದ್ಬಿಟ್ರಪ್ಪ ಚಾನ್ಸ್.
ಮಕ್ಳು ಮಾಡತ್ತಾರ್ರಿ.
Oh, nice, nice sir.
ಒಬ್ರ ಅಕ್ಕ ಮಿಸ್ಸಿಂಗ್ ಅದಾರ ನೋಡು.
I am very curious to garland you, sir.
ಇಲ್ಲಿ ಗೋದೆ.
ನೋಡು.
ಅಲ್ಲ, ನಿಮ್ಮ ಅಕ್ಕಾರೊಬ್ರು ಮಿಸ್ಸಿಂಗ್ ಅದಾರ ನೋಡು.
ಗೋದೆ.
ಅದಕ್ಕೆ ಅಕೇಶನ್ ತಪ್ಪಿಸ್ಕೋಬಾರ್ದು ಅಂತ ಹೇಳಿದೆ ನಾನು.
ಅತ್ತೆ ನನಗೆ ಅಲ್ಲ, ಅತ್ತೆ ಹಚ್ಚಿದ್ ನಂಗೆ ಕೆಂಬರ್ ಹಾಕತ್ತಾಳೆ.
ಕೆಮ್ಮ ನೆಗಡಿ ಏನೂ ಇಲ್ಲ ನನಗೆ.
ಹಂಗ ಅಂತಾನ್ರಿ.
ಹೊಡ್ತು.
ನನ್ ಜೋಡಿ ಜಗಳ ಬಿಟ್ಟಾನ.
ನಾ ಇಲ್ಲಿ ಬಂದು ಕುಂಡ್ರತ್ತಿದ್ದಿಲ್ಲ ನಾ.
ಅದಕ್ಕೆ ಗೀತಾ ಆಂಟಿನ ಕರೆದೆ, ಆಕೆ ಹುಬ್ಬಳ್ಳಿಗೆ ಹೋಗ್ಯಾಳ ಅಂತ.
ನಾ ಮೊದಲು ಕುಂಡ್ರೋದಿಲ್ಲ.
ಇರ್ಲಿ ಇರ್ಲಿ.
ಎರಡೂ ಇಲ್ಲ ನನಗೆ.
ಡ್ರಾದಾಗ ಅದಾವ, ನೀನೇ ಇಟ್ಟಿ ನೋಡ್ ಬನ್ನಿ.
ಆಲ್ ರೈಟ್ ಸ್ನೇಹಿತರೆ, ಮಸ್ತ್ ಕೇಕ್ ಒಂದು ಮಸ್ತ್ ಆಗೈತಿ ಇಲ್ಲಿ.
ಹಾ.
ಕೇಕೇಶ್ವರ್ ಮಸ್ತ್ ಆಗೇಶ್ವರ್. ಅದು ಕಲರ್ ಕಾಂಬಿನೇಷನ್ ಚಲೋ ಆಗೈತಲ್ಲ. ಇದನ್ನೆಲ್ಲ ನಾನು ಮಾಡೇನಿ ಡಿಸೈನ್ ಮೇ.
ನೋಡು ಶಣೆ.
ಇದು ಇದು ಇದು.
ಏ ಶಕಿ ಶುರುವಾತ.
ಫ್ಯಾನ್ ಬಂದ್ ಮಾಡಿದ್ಲ ಮತ್ತೆ ದೀಪ ಹಚ್ಚಾವ.
ಆ್ಯಕ್ಚುಲಿ ಇಂಥವು ಕಸ್ಟಮೈಸ್ ಕೇಕ್ಸಿಗೆ ಪ್ರೀ ಆರ್ಡರ್ ಕೊಡಬೇಕಾಗ್ತದೆ ರೀ. ಬಟ್ ಚಲೋ ಅರ್ಧ ತಾಸ್ನಾಗ ಮಾಡಿಕೊಟ್ರು ಇಂಥವ. ಈ ಫೋಟೋನ ಹನಿಮೂನ್ ಹೋದಾಗ ತೆಗೆಸ್ಕೊಂಡಿದ್ರಂತ್ರಿ. ಸೊ ಆ ಫೋಟೋ ನನ್ನ ಮೊಬೈಲ್ದಾಗಿತ್ತು. ಪಟ್ ಅಂತ ಆಕಾಶ್ ಎಡಿಟ್ ಮಾಡಿ ಒಂದು ಒಂದು ಚಲೋ ಇವೆಂಟ್ ಮಾಡಿದ್ರು.
Yes, nice pose. Come on, start.
ಹಾಂ.
ಬೆಂಕಿ.
ನಿಲ್ಲುನ.
ನೀವು ಕುಂತಿ ನಡೀತದೆ.
Smile, smile sir. Lily, happy birthday to you, Lily. ನೋಡಿಲ್ಲೇ.
ಇಲ್ಲಿ.
ನೋಡಿ, ಏನು ಮಾಡಾಕ್ತಾರದ. Happy birthday.
Correct ಹೌದಲ್ಲ?
ಕರೆಕ್ಟ್. ಆನಿವರ್ಸರಿ.
ಆನಿವರ್ಸರಿ.
ಲೆಕ್ಕ ಲಘು ಮುಗೀತು, ಉಜ್ಜ ಅಂತ ಹಾಕ್ಬೇಕು ಮಾಡಿದ್ನೆ.
ಮಾಡಿ.
ಆರತಿ ಮಾಡೋದು.
ಆರತಿ ಮಾಡ್ರಿ, ಆಮೇಲೆ ಲಾಸ್ಟ್ ಕಟ್ ಮಾಡಿ.
ಆಮೇಲೆ ಆರತಿ ಮಾಡೋಣ, ಆಮೇಲೆ.
ಬೇಡ ಬೇಡ ಬೇಡ.
ಏ, ಅಂದ್ರೆ ಚಂದ ಕಾಣ್ತದೆ.
ಹಚ್ಚನ್ರಿ.
ಏ, ಒಂದ್ ಸ್ವಲ್ಪ ಹೊತ್ತು.
ಸರಿ ಲಿಲ್ಲಿ.
ಅಸಹ್ಯ ಬೇಡ.
ಏ, ಅಸಹ್ಯ ಯಾಕೋ ನೀನು?
ಫಸ್ಟ್ ಯಾರು ಹಾಕ್ಬೇಕು?
ಫಸ್ಟ್.
ಸ್ವಲ್ಪ ಹಚ್ತೇನೆ, ಭಾಳ ಹಚ್ಚು.
I am curious to
First ನೀವು ಹಾಕ್ಬೇಕು.
ಬೇಡ ಬೇಡ.
ಹಂಗ ಬರ್ತಡೇಗೆ ಹಚ್ದಂಗ ಹಚ್ಬೇಡ, ಸ್ವಲ್ಪ ಹಿಂಗ ಹಚ್ಚ.
ಒಂದು ಸಣ್ಣ ಸೆಲೆಬ್ರೇಷನ್ ಮಾಡಿದ್ವಿ ರೀ. ಆ್ಯಕ್ಚುಲಿ ಇದನ್ನು ದೊಡ್ಡ ಲೆವೆಲ್ ಮಾಡ್ಬೇಕಂತ ಹೇಳಿ ಎಲ್ಲರೂ ವೇಟ್ ಮಾಡತ್ತೀವಿ. ಯಾವಾಗ ಟೈಮ್ ಕೂಡಿ ಬರ್ತದೋ ಗೊತ್ತಿಲ್ಲ. ಸೇಮ್ ಡೇ ನಮ್ಮ ಮಮ್ಮಿ ಪಪ್ಪನೂ ಮದುವೆ ಆಗಿದ್ದಿನ.
ಮಾಲೆ ಹಾಕಕ್ಕೆ ಬರೋದು ಯಾಕೆ ಮರ್ತ್ಬಿಟ್ಟೆ.
ಮರ್ತೀರ ಮಾಲೆ?
ನಾ ಇದು ತೆಗಿಲ್ಲ, ನೀ ತೆಗಿಡ್ಲೇನ?
ನೋಡಿ.
ಆಕಾಶ ಎತ್ಕೋತಾನ ತಗೋ, ಹಾಕ್ ಹಾಕನ.
ಶಬಾಷ್. ಸೊ 33 ವರ್ಷ ಮುಗಿದು 34th anniversary. Wish you happy anniversary. ಇಲ್ಲ, 33 ವರ್ಷ ಆತಂತ ಬರ್ದೇನ ಅಲ್ಲೇ. 34th anniversary ಈಗ.
ಮುಗೀತು 33 ವರ್ಷ.
ಅದ ಮತ್ತೆ 34 ಚಾಲೋ.
33 ವರ್ಷಗಳ ದಾಂಪತ್ಯವನ್ನು ಮಾಂತೇಶ್ ಅವರೊಂದಿಗೆ ಕಳೆದು ಒಂದು ಕಷ್ಟನೋ ಸುಖನೋ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಅನುಭವಿಸ್ಕೊಂತ ಎಲ್ಲರ ಜೀವನದಾಗ ಹೆಂಗೆ ಆಗ್ತಾವ.
ಎರಡು ಬಂಡೆ ಗಲ್ನಂತ ಮಕ್ಕಳನ್ನ ಹಡೆದು, ಅವ್ರಿಗೊಬ್ಬರನ್ನ ಸೊಸಿ ಅಂತಂದು, ಇನ್ನೊಬ್ಬನ ಸಸಿಯನ್ನ ಹುಡುಕೊಂತ.
ಅಲ್ಲ, ಅವ್ರಿಗೊಂದು ಮೊಮ್ಮಗನ ತಂದು.
ಮೊಮ್ಮಗನ್ನು ತಂದು ನೋಡುವ ಏನೇನು ಮಾಡ್ತೀರಿ ನೀವು. ವಾಹ್.
ಆರತಿ ಮಾಡೋಣ ಫಸ್ಟ್ ರೀ, ಏನು ಕೇಕ್ ಕಟ್ ಮಾಡೋಣ?
ಕೇಕ್ ಕಟ್ ಮಾಡಿದ್ಮ್ಯಾಗ ಆರ್ತಿ ಸರಿ ಇಲ್ಲ.
ಈ ಫ್ಯಾನ್ ಹಾಕಿರ ನೀವು?
ಎಸ್, ಇಬ್ರು ಬರ್ರಿ ಮುಂದೆ.
ಬರ್ರಿ ಸರ್, ನೀವು ಕಟ್ ಮಾಡ್ತೀರೇನ?
ಹಚ್ಚ ಹಚ್ಚ ಎರಡು, ಅದು ಇರ್ಲಿ ಅದು.
ಹಾಂ, ಇಬ್ರು ಕಟ್ ಮಾಡ್ರಿ.
ಅದು ತೆಗೆದು ಬಿಟ್ರಿ ನಾವು.
ಬಿಡಿ.
ತೆಗಿಲಿ.
ನೋಡಿ, ಯಾರು ಸೀರೆ ಕಟ್ ಮಾಡ್ತಿರೋ, ಕಾಲ್ ಕಟ್ ಮಾಡ್ತಿರೋ.
ಅಲ್ಲೇ ಮೈಲ್ಗಲ್ ಕಟ್ ಮಾಡ್ರಿ.
ಮಲ್ಲಮ್ಮ.
ಮಾಡ್ಲಿ.
ಅಲ್ಲ, ಅಪ್ಪರ್ ಮೈಲ್ ಸ್ಟೋನ್ ಕಟ್ ಮಾಡಕತ್ತಿರಲ್ಲ ಸೀದಾ.
ಮೈಲ್ಗಲ್.
ಅಯ್ಯೋ, ಮೈಲ್ ಸ್ಟೋನ್ ಮುರಿತು. 34ನೇ ವರ್ಷಕ್ಕೆ ಚಾಲೋ ಆತ ಈಗ.
34ನೇ ವರ್ಷ.
ಮೈಲ್ ಸ್ಟೋನ್ ಕಟ್ ಮಾಡಿಬಿಟ್ರು. 33rd year ಮುಗೀತ್.
ನಾ ಅದನ್ನ ಕಟ್ ಮಾಡು.
34th anniversary.
ಸ್ವಲ್ಪ ಹಾಕ್ರೆ, ಭಾಳ ಹಾಕ್ಬಿಡ್ರಿ.
ಚಲೋ ಆಯ್ತು ತಗೋ, ಇಲ್ಲ ಎಂಜಾಯ್, ತಿನ್ ತಿನ್ನು.
ಮತ್ತೆ ನಾವು ಹಾಕೋದಿರ್ತದೆ.
ಕೈ ತೆಗಿಯತ್ತೆ.
ಕೈ ತೆಗಿ ನೀ.
ಅಂದೆ ನನಗೆ.
ನನಗೂ.
ಇಬ್ಬರಿಗೊಂದೇನು.
ಇಬ್ಬರು.
ಹ್ಞೂ.
ಈಗ.
ನೀ ತಿನ್ಸು. ಹೇಳ್ರಿ.
ಹೇಳ್ಕೊಡ್ಬೇಕು
ಏನು?
ಬ್ಯಾ ಬೇಡ ಬ್ಯಾ ಬೇಡ, ಮತ್ತೆ ಅವ್ರ ಗಾಬರಿ ಆಗಿ ನಿನಗೆ ಹಚ್ಚಿ ಓಡಾಡ್ಸಿ. ಕೇಕ.
ಬೆಸ್ಟ್ ಇದೆ, ಭಾರಿ ಐತೆ.
ನಮ್ಮ ಮಮ್ಮಿ ಅವರು ಕೇಕ್ ಇಂಪ್ರೆಸ್ ಆದ್ರೆ, ಇಲ್ಲಾಂದ್ರೆ ಯಾಕೆ ಕೇಕ್ ತಂದ್ರೆ ಲೈಕ ಮಾಡಂಗಿಲ್ಲ ಅವರು.
This is really lovely.
ಅಲ್ಲ, not looks, taste like ಆಗಂಗಿಲ್ಲ ನಿನಗೆ.
ಹಾಂ, this is very good ಅಲ್ಲ.
ಹಿಂಗೆ ಮಾಡ್ಕೋಬೇಕು.
ಆಗೈತಿ.
ಸಕ್ರೆ ಬೇಡಪ್ಪ ಒಳಗಿಂದ.
ಸ್ಮಾಲ್ ಪೀಸ್ ಕೊಡ್ರಿ.
ಸರ್, ನೀವು ಕುತ್ಕೋರಿ, ಹೇಳ್ತೇನೆ.
ಬಾ ಮಮ್ಮಿ, ನಿಂಗೆ ನಾನು.
ಹಾಂ, ಕುತ್ಕೋರಿ.
ಕೊಡ್ರಿ ಪಪ್ಪ.
ಹಾಂ, ಕುಂತು ತಿನ್ನಿಸ್ರಿ.
ಇಲ್ಲ, ನಾ ರೈಟ್ ಹ್ಯಾಂಡ್ಲೆ ಹೆಂಗೆ ಆಕತಿ, ನಾ ಕಡೆ ಬರ್ಬೇಕು, ಇಲ್ಲ ನೀ ಕಡೆ ಬರ್ಬೇಕು.
ಈ ಕಡೆ ತಿನ್ಸಕ್ ಚಲೋ ಆಕತ್ತ.
ಕ್ರೀಮ್ ನನಗೂ ಐತೆ, ಬೆಸ್ಟ್ ಐತೆ ಖರೆ, ಕ್ರೀಮ್ ಭಾರಿ ಐತೆ.
ಶುಗರ್ ಭಾಳ ಇರ್ತದ ಅದ್ರಾಗ.
ಖರೆ ಬೆಸ್ಟ್ ಐತೆ.
ನಿಲ್ಲು, ನೀನೊಂದು ಫೋಟೋ ತೆಗಿಯೋ. ಹೊಟ್ಟೆ ತುಂಬ ಕೇಕ್ ತಿಂದ್ರು. ಇನ್ನು ಮಮ್ಮಿ ಪಪ್ಪ ಆಮೇಲೆ ಹ್ಯಾಪಿ ಆನಿವರ್ಸರಿ ಹಿಂಗೈತಿ ಇನ್ನು. ಎಲ್ಲಾರು ಸುತ್ತಮುತ್ತಲ ವಾಟರ್ ಫಾಲ್ಸ್, ಫಾರೆಸ್ಟ್ ತಿಂದ್ಬಿಟ್ಟಾರ.
ಸ್ವಲ್ಪ ಈ ಕಡೆ ಬರಲಿ, ನಿಂಗೆ ಫೋಟೋದಕ್ಕೆ ಹೆಂಗೆ ಬೇಕು?
ಹೊಟ್ಟೆ.
ಸ್ವಲ್ಪ ಚಂದ ಕಾಣ್ತೈತಿ.
ಊಟ ಬೇಕಾ ಬೇಡ?
ಬ್ಯಾಡ ನಂಗೆ.
ಕರ್ಕೊಂಡು ಹೋಗ್ತೀನಿ ಹಂಗಾರೆ.
ನಿಂತ್ರ ನಿಂತ್ರ.
ಅಲ್ಲಿ ನೋಡ್ರಿ, ಅಲ್ಲಿ ಫೋಟೋ ಹಾಕ್ರಿ.
ಕ್ರೀಮ್ ಹತ್ತಿತ್ತಲ್ಲ.
ಸೊ ಅಕ್ಕ ಅಕ್ಕ ತಮ್ಮಗಳು ಫೈಟ್ ನಡ್ದೈತ್ರಿ ಇಲ್ಲಿ.
ಫ್ಯಾನ್ ಹಚ್ಚಿದೆ.
ಅಕ್ಕಗಳು ರೊಕ್ಕ ಕೊಡತ್ತಾರ, ತಮ್ಮ ಇಸ್ಕೋವಲ್ರಿ.
ಹಿಂಗೆ ಆಶೀರ್ವಾದ ಅಲ್ಲ, ಮುಂದೆ ಇನ್ನೊಂದು ಐತಿ. ಆಶೀರ್ವಾದ ಮಾಡ್ರ ಬೆವರೈತಿ.
ಹೆಸರು
ಹೆಂಡತಿ ಹೆಸರು ಹೇಳಪ್ಪ.
ಹೆಸರು.
ಒಡಪ್ಪ ಹೆಂಡತಿ ಹೆಸರು ಹೇಳ.
ನಾ ಹೆಸರು ಕೇಳಿಲ್ಲ.
ದಿನ ಕರ್ದ ಕರ್ತಾನ ಬಿಡ.
ಹಾ, ನಿಮ್ ಗಂಡನ ಹೆಸರು ಯಾರೇ?
ನಿಮ್ಮ ಹೆಂಡತಿ ಹೆಸರು ಹೇಳ್ರಿ ಮೊದ್ಲ.
ನಮ್ಮ ಹೆಂಡತಿ ಹೆಸರು ಗೊತ್ತಿಲ್ಲ, ಮರ್ತೆ.
ಬರ್ರಿ.
ಓಕೆ.
ಏ, ನಾವು ಕೇಳಿಲ್ಲ ಹೆಸರು.
ನಿಮ್ಮ ಹೆಂಡತಿ ಹೆಸರು ರೀ?
ವಿಜಯಲಕ್ಷ್ಮಿ ರೀ.
ನೋಡ, ಅವ್ರ ಎಷ್ಟು ಚಂದ ಹೇಳಿದ್ರೆ ನಿಮ್ರಿ?
ಮಂತೇಶ್ ಮೇಲೆ ಸಂತಿ, ಸಂಪಗಾಂವ್, ತಂತಿ ಮೇಲೆ ತಂತಿ, ಸಂಪಗಾಂವ್ ಸಂತಿ. ಸಂತಿ ಮಾಡೋದ್ ಚಿಂತಿ ಮಾಡ್ತಾರ.
Akash putti.
ಅದ್ ನೀನ ತೆಗ್ದೇನ ಅದನ್ನ ಹೊಸಾದ? ಹಾ, ಹುಟ್ಟಿಸಿದೆ ಹಂಗೆ.
ಆಲ್ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಸೆಲೆಬ್ರೇಷನ್. ಸೊ ಕಾಸ್ಮೋ ಕಡೆಗೆ ಹೋಗ್ಬೇಕಂತ ಭಾಳ ಆಸೆ ಐತಿ, ಬಟ್ ಇಲ್ಲ pi bye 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 ಅನ್ಕೊಂಡ್ ಕೂತಾರ.
ಅಲ್ಲಿ
ಗೊತ್ತಿಲ್ಲ. ಆ್ಯಕ್ಚುಲಿ ಸಫಾರಿ ತೊಗೊಂಡು ಹೋಗ್ಬೇಕು, ಬಟ್ ಸಫಾರಿ ಹೆಂಗೆ ಏನು ಮಾಡೋಣ? ನೆಕ್ಸ್ಟ್ ಒಂದ ಹೋಗ್ಬಿಡೋಣ.
ಇಲ್ಲೇ ಎಲ್ಲರೂ ನೋಡಪ್ಪ.
ಈಗ ಆರು ಮಂದಿ ಇದೇವಿ, ಸಫಾರಿನ ಹೋಗ್ಬೋದು, ಬಟ್ ಸಫಾರಿ ಪೂರ್ತಿ ಮುಂದೈತಿ. ಅವ್ನು ತೆಗ್ಯಾಕನ ಅರ್ಧ ತಾಸು ಬೇಕು. ಬ್ಯಾಡ ತಗೋರ್, ತೊಡಿ ಮ್ಯಾಗ ಕುತ್ಕೋರಿ.
ಅಲ್ಲ, ಅದ್ರಾಗ ಕುಂಡಿರ್ತಿದ್ವಿ ಹೊಸ ಕಾರ್ನಾಗ.
ಹೊಸ ಕಾರ್ನಾಗ ಕುಂಡಿರ್ತಿದ್ರಿ, ಬಟ್ ತೆಗೋದು ಬ್ಯಾಸ್ರಿ. ಅದು ಲೈಟ್ ನೋಡ, ಹಿಂದೆ ಹೆಂಗೈತಿ ಇದು ನೋಡಿ. ಇಲ್ಲಿ ಇಲ್ಲಿ.
ಅಲ್ಲ.
ಹ್ಞೂ.
ಬಾಲ ತೆಗಿ ಕುಂತ.
ಹಾಂ, ನಡಿ ತಕ್ಕೋ. ಅತ್ಯಾಕ ನೋಡ್ತಾ ಅಂದ್ ಗಾಡಿ.
ಹಾಂ ಹಾಂ ಕುಂಡ್ರಿಸ್ಕೊಂಡು ಹೋಗಿ ಪಾಪ ತಗೊಂಡು ನೀನು. ಹಂಗ ಕುಂತ ಇಳಿತೆ ನಾನು. ಹಾಂ.
ಬಡಿಸೇ ಬಿಟ್ಟೈತೆ ಹೊಸ ಗಾಡಿ ನಂದು.
ಏನಾಗಿಲ್ಲ, ಮತ್ತೆ ಈಗ ಜಾಗನ ಇಲ್ಲ. ಅಳಬೇಡ.
ಸೌಕ ನೀ ಕುಂಡ್ರ ಹೆದರ್ಬೇಡ. ನೀ ಕುಂತ ಮೇಲೆ ಮ್ಯಾಲೆ ವಾಕ್ ಸ್ಟಾರ್ಟ್ ಆಕತ್ತೆ.
ಕಾಲು ಎತ್ತಕ್ಕೆ ಬರೋದು ನನಗೆ.
ಈಗ ನೀ ಕುಂತಿಲ್ಲ, ಈಗ ನೋಡಿ ಹೆಂಗೆ ಮ್ಯಾಲೆ ಹೋಕತ್.
ಹಿಂದೆ ಎಷ್ಟು ಜಾಗ ಆಯ್ತಲ್ಲ.
ಹೌದು, ಏಳು ಸೀಟ್ ಅದಾವ.
ಅಲ್ಲ, ಕಂಡಕ್ಟರ್ ಜಾಗ ಐತಿ ಹಿಂದನು.
ಅದು ಮೂರನೇ ಸೀಟ್ ಮುಚ್ಚೇವೆ. ಅತ್ತೆ ನೋಡ, ಈಗ ಕುಂತ್ ಕೂಡ್ಲೆ ಅತ್ತೆ. ಸರಿ ಸರಿ, ಒಂದು ಮಿನಿಟ್. ಹೊಂಟೆನ ಮೇಲೆ.
ಏನಾಗತ್ತೈತಿ?
ಮ್ಯಾಲೆ ಮ್ಯಾಲ ಗ್ಲಾಸ್ ಐತೆ ಓಪನ್.
ಸಾಕು ಸಾಕು.
ಈ ಕಿಡಿ ಈಗ ಡೋರ್ ತೆಗಿ, ಮತ್ತೆ ಕೆಳಗೆ ಹೋಕ್ಕಿ. ತೆಗಿ ಡೋರ್. ಇಲ್ಲೇ ಪೈಗೆ ಬಂದೇವಿ.
ಎಷ್ಟು 72.
ಇಲ್ಲಿ ಕೊಡ್ತೀರಾ, ಮಮ್ಮಿ ಬಾಜುಕ್ ಹೋಗ್ತೀರಾ?
ಸೊ ಫೈನಲಿ ಇಲ್ಲಿ ಊಟಕ್ಕೆ ಬಂದೇವಿ. ಎಲ್ಲ ಐಡಿಯಾ ಚಲೋ ಐತೆ ನೋಡಿ, ಇಲ್ಲಿ ಕುಬ್ಸಕ್ಕಿದೆ. ಅಂದ್ರೆ ಪಾರ್ಕಿಂಗದು ಪ್ರಾಬ್ಲಮ್ ಇಲ್ಲ.
ಅಲ್ಲ, ಅಲ್ಲಿ ಹಿಂದೈತೆ.
ಇಲ್ಲಿಲ್ಲ, ನಮ್ಮಲ್ಲಿ ಪದ್ಧತಿ ಇಲ್ಲ, ಅವ್ರು ಮಾಡ್ತಾರ. ನಿಮ್ ಅವ್ರ ಪದ್ಧತಿ ಐತಿಲ್ಲ, ಅವ್ರದ್ದು ಯಾಕೆ ಪದ್ಧತಿ?
ಮಾಡ್ಲಿ.
ನಮ್ಮ ಊರಾಗ.
ಇಲ್ಲಿ ಮಾಡ್ಲಿ, ಏನಾಗಲ್ಲ, ನಡೀತೈತೆ ಸರ್, ಹಂಗನ್ಬೇಡ.
ಅಲ್ಲಿ ಹಿಂದೆ ಲಾನ್ಸ್ ಮಸ್ತ್ ಆಕತ್ ಸಂಜೆಗೆ ಟೈಮ್.
ಈಗೆಲ್ಲ ಮಾಡಾಕತ್ತಾರ ಬರ.
ಸೊ ಮಸ್ತ್ ಊಟ ಮಾಡೋಣ ಅಂತ. ಮತ್ತೆ ನಾಳೆ ಆಫೀಸ್ ಐತಿ, ಸಾಕಾಗ್ಬಿಟ್ಟೈತೆ ನನಗಂತೂ. ಆಫೀಸು ಮನಿ, ಮನಿ ಆಫೀಸು. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಮಸ್ತ್ ಏನೇನೋ ಇಟ್ಟಾರ ಹಳೆ ಟೇಪ್. ಹಚ್ಚಿ ನೋಡ್ಲಿ ಏನಪ್ಪ, ಟೇಪ್ ಚಾಲೂ ಆಕತ್ತ.
ನಮ್ಮ ಮನ್ಯಾಗ ಮಾಡ್ಸಿದ್ರೆ.
ರೇಡಿಯೋ ಹಚ್ಚಿ ನೋಡ್ಲಿ.
ಅವೆಲ್ಲ ಶೋಕೇಶ್.
ಈ ವ್ಲಾಗ್ ಇಲ್ಲಿವರೆಗೂ ನೋಡಿರ ಅಂತಂದ್ರೆ ಖಂಡಿತ ಇಷ್ಟ ಆಗಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಏನೋ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನ್ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.